ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, Bengaluru.
MN ವೆಂಕಟಾಚಲಯ್ಯನವರು chief justice ಮತ್ತು ಈ ದೇಶದಲ್ಲಿ ಕರ್ನಾಟಕದಿಂದ ಹೋಗಿ ಸುಪ್ರೀಂ ಕೋರ್ಟಲ್ಲಿ ದೊಡ್ಡ ಹೆಸರು ಮಾಡಿದರು. ವೆಂಕಟರಾಮಯ್ಯನವರು ಒಂದು 2-3 ತಿಂಗಳೇ ಇದ್ದಿದ್ದು, ಭಾಳ ದೊಡ್ಡ ಹೆಸರು ಅವ್ರದ್ದು ಕೂಡ. ಅವ್ರ ಮಗಳೇ ಬಿ ವಿ ನಾಗರತ್ನವರು. ಸೊ ಕರ್ನಾಟಕದಲ್ಲಿ ಚೀಫ್ ಜಸ್ಟಿಸ್ಗಳಾಗಿ ದೊಡ್ಡ ಹೆಸರು ಮಾಡಿದವರು, ಸಣ್ಣದಾಗಿ 2 ತಿಂಗಳಲ್ಲಿ ದೊಡ್ಡ ಹೆಸರು ಮಾಡಿದವರು ವೆಂಕಟರಾಮಯ್ಯನವರು. ನಾಗೇಶ್ ಹೆಗ್ಡೆ ಅವರು ಅವ್ರ ಕೈಯಿಂದ ನನಗೆ ಅವಾರ್ಡ್ ಕೊಡಿಸ್ಕೊಟ್ರು. ಅವರು ಹೈಕೋರ್ಟಲ್ಲಿದ್ದಾಗ ನಾಗರಹೊಳೆಗೆ ಬರೋರು. ನಾಗರಹೊಳೆಯಲ್ಲಿ ಎಲ್ಲನೂ ಸಾಯಂಕಾಲ ಅವರು ಟೈಮ್, ಬೆಳಗ್ಗೆ ಹೊತ್ತು ನೀವು ಕೆಲಸ ಮಾಡ್ಕೊಳ್ಳಿ, ಸಾಯಂಕಾಲದ ಹೊತ್ತು ಟೈಮ್ ಇದ್ದರೆ ಬನ್ನಿ ಅನ್ನೋರು. ಕೂತ್ಕೊಂಡು ಒಂದು ಫ್ರೆಂಡ್ಲಿಯಾಗಿ ಮಾತಾಡ್ತಕ್ಕಂಥ ಅವಕಾಶ. ನಮ್ಮ ಅರಣ್ಯ ಸಮಸ್ಯೆಗಳು ಕೊಡಗಲ್ಲಿ ತುಂಬ ಥರದ ಟೆನ್ಯೂರ್ಸು, ಗೇಣಿಮಲೈ, ಜಮ್ಮಮಲೈ, ಕಾಡಮಲೈ, ಆ ಮಲೈ, ಈ ಮಲೈ, ಅದು ಈ ಮಹಾರಾಜರು, ಲಿಂಗಾಯತರು ಮಹಾರಾಜರು ಕೊಡಗಿಗೆ ಯಾರ್ಯಾರು ಏನೇನು ಬೇಕೋ ಬರ್ಕೊಡೋರು. ಸೊ ಬ್ರಿಟಿಷರ್ಸು ಹಂಗೇನೆ, ಅವರು ಕೂಡ ಫಾರೆಸ್ಟ್ ಬರ್ಕೊಡೋರು. ಇವೆಲ್ಲನೂ ಒಟ್ಟರ್ ಕನ್ಫ್ಯೂಷನ್ನು. ಸೊ ಇದನ್ನೆಲ್ಲ ಸರಿಪಡಿಸ್ಬೇಕು ಅಂತ ಅವ್ರ ಗೈಡೆನ್ಸ್ ತೊಗೊತಿದ್ವಿ. ಕೋರ್ಟ್ ಕೇಸ್ಗಳು ಸುಮಾರು ಹೋಗೋದು. ಸೊ ಅಲ್ಲಿ ಒಳ್ಳೊಳ್ಳೆ ತೀರ್ಮಾನಗಳು ಕೊಟ್ಟಿದ್ದಾರೆ ವೆಂಕಟರಾಮಯ್ಯನವರು. ಅವರು ಇವರು ಭಾಳ ವರ್ಷ ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕೆಲಸ ಮಾಡಿ ಭಾಳ ದೊಡ್ಡ ಹೆಸರು ಮಾಡಿದವರು. ರಿಟೈರ್ ಆದಮೇಲೆ ಕೂಡ ಇವರಿಗೆ ದೊಡ್ಡ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದರು. ಅಲ್ಲಿ ನನಗೆ ಗೊತ್ತಿರಲಿಲ್ಲ ಅವ್ರು ಮಾಡಿರೋ ಕೆಲಸ ಅದು ಇದೆಲ್ಲನೂ. ಸೊ ಆಮೇಲೆ ನನಗೆ ಆದರೆ ಆಶ್ಚರ್ಯ ಏನಂದರೆ ನನ್ನ ಬಗ್ಗೆ ತಿಳ್ಕೊಂಡಿದ್ರು ಅವರು. ನನ್ನ ಬಗ್ಗೆ ಹೇಗೆ ತಿಳ್ಕೊಂಡಿದ್ರು ನನಗೆ ಗೊತ್ತಿಲ್ಲ, ಗೊತ್ತಿತ್ತು. ಸೊ ನನಗೂ ಅವ್ರನ್ನು ನೋಡಬೇಕು ಅನ್ನೋ ಕುತೂಹಲ ಇತ್ತು. ಸೊ ಒಬ್ಬ ಕಾಮನ್ ಫ್ರೆಂಡ್ ಹಿಂಗೆ Justice MN Venkatachaliah ನಿಮ್ಮನ್ನು ನೋಡಬೇಕು ಅಂತಿದ್ದಾರೆ, ನೀವು ಹೋಗ್ಬೇಕಂತೆ ಅಂತ. ಸೊ ಫೋನ್ ಮಾಡಿದೆ, ಫೋನ್ ತಗೊಂಡ್ರು, ಹೇಳಿದೆ, ಹೋ ಹೋ ನೀವಾ, ಬನ್ನಿ ಬನ್ನಿ ಬನ್ನಿ, ಯಾವಾಗ ಬರ್ತೀರಿ? ಆ ಪ್ರೀತಿ, ವೆರಿ ಫಸ್ಟ್ ವರ್ಡ್ ಅವರು. ಆಮೇಲೆ ನನಗೆ ಹೇಳಿದರು ಕೂಡ, ಅವ್ರ ಹತ್ರ ಭಾಳ ಶಿಸ್ತು ಮನುಷ್ಯರು ಅವರು. ನೀವು ಹೋಗ್ತೀನಿ ಅಂದರೆ ಕರೆಕ್ಟ್ ಟೈಮ್ ಕಾಯ್ತಾ ಇರ್ತಾರೆ. ಕರೆಕ್ಟ್ ಟೈಮ್ಗೆ ಹೋಗಿ ಅವ್ರ ಬಾಗಿಲಲ್ಲಿ ಕಾಯ್ತಾ ಇರ್ತಾರೆ.
ನಿಮ್ಗೆ ಕರ್ಕೊಂಡು ಹೋಗ್ತಾರೆ, ಕೂರಿಸ್ತಾರೆ, ಕಾಫಿ ಕೊಡ್ತಾರೆ, ಆಮೇಲೆ ಮಾತಾಡ್ತಾರೆ. ಇರ್ರೆಲೆವೆಂಟಾಗಿ ಮಾತಾಡೋದಿಲ್ಲ. ಸೊ ಸಂಬಂಧಪಟ್ಟ ವಿಷಯಗಳನ್ನು ಅವ್ರಿಗೆ ಎಲ್ಲ ಗೊತ್ತಿರ್ತದೆ. ಸೊ ಹೀಗೆ ಅಂತೆಲ್ಲ ಹೇಳಿದಾಗ ನಾನು ಭಾಳ ಎಚ್ಚರಿಕೆಯಿಂದನೇ ಹೋದಾಗ ನನಗೆ ವೆರಿ ಫಸ್ಟ್ ಇಂಪ್ರೆಷನ್ ಅವ್ರು ಹೇಳ್ದಾಗೇ ಕರೆಕ್ಟ್ ಟೈಮ್ಗೆ ಬಾಗಿಲಲ್ಲಿ ಕಾಯ್ತಿದ್ರು. ಪಂಚೆ ಉಟ್ಕೊಂಡಿದ್ರು, ಜುಬ್ಬ ಹಾಕ್ಕೊಂಡಿದ್ರು. ಆಮೇಲೆ ಹೋಗಿ ನಮಸ್ಕಾರ ಮಾಡಿದೆ, ಕರ್ಕೊಂಡ್ರು, ಚೇರ್ ಹೇಳಿದ್ರು, ಕೂರಿಸಿದ್ರು. ಆಮೇಲೆ ಅವ್ರು ಕೂತ್ಕೊಂಡ್ರು, ಕಾಫಿಗೆ ಹೇಳಿದರು, ಕಾಫಿ ಕುಡಿದ್ವಿ, ಮಾತು ಶುರು ಆಯಿತು. ಅದ್ಭುತ, ಎಷ್ಟು ಸಾವಿರ ಪುಸ್ತಕಗಳು ಓದಿದ್ದಾರೆ ಹೇಳಿದ್ರು, ಅವರು ಹೇಗೆ ಪುಸ್ತಕ ಓದ್ತಾರೆ ಅಂದ್ಕೊಂಡು. ಸೊ ಅದನ್ನೆಲ್ಲ ಮಾತಾಡಾದ್ಮೇಲೆ ಹಿಂಗೆ ಸ್ವಲ್ಪ ಪರಿಚಯ ಆದಮೇಲೆ ಅವ್ರು ಬೇಕಾದಷ್ಟು ಜನ ಅವರು ಜೊತೆ ಚರ್ಚೆಗೆ ಬರೋರು ಹಲವಾರು ವಿಷಯಗಳಿಗೆ. ಆವಾಗ ನನ್ನ ಕರೆಯರು, ಇಂಪಾರ್ಟೆಂಟ್ ಅನ್ನೋದಕ್ಕೆಲ್ಲನೂ ಇವರೆಲ್ಲ ಬರ್ತಾ ಇದ್ದಾರೆ, ತಾವು ಬನ್ನಿ, ಅಲ್ಲಿ ಹೋಗಿ ಭಾಗವಹಿಸ್ತಕ್ಕಂಥ ಒಂದು ಅವಕಾಶ ಕೊಟ್ಟರು ಚರ್ಚೆಯಲ್ಲಿ. ಅವಾಗ ನನ್ನ ಬಗ್ಗೆ ತುಂಬಾ ಹೇಳೋರು. ಆಮೇಲೆ ಅದನ್ನು ಇಡೀ ರಾಷ್ಟ್ರದ ಹಲವಾರು ಕಡೆಯಿಂದ ಜನಗಳೆಲ್ಲ ಬರೋರು ಅವ್ರ ಹತ್ರ, ಅವ್ರ ಜೊತೆಲೆಲ್ಲ ಮಾತಾಡೋರು. ಒಂದು ಸತಿ ಅವರು ಹಿಂಗೆ ಮಾತಾಡ್ತಾ ಮಾತಾಡ್ತಾ, ನಾನು ಮಹದೇಶ್ವರ ಬೆಟ್ಟ ನೋಡಿಲ್ಲ, ಬಿಳಿಗಿರಿರಂಗನ ಬೆಟ್ಟ ನೋಡಿಲ್ಲ. ನನ್ನ ಮನೆಯವರು, ಅವ್ರ ಮಿಸ್ ಶ್ರೀಮತಿಯವರು ಅಲ್ಲಿ, ಅವ್ರ ತಂದೆ ಅಲ್ಲಿ ಈ ಗಗನಚುಕ್ಕಿ ಭರಚುಕ್ಕಿನೂ ಎಲ್ಲೋ ಒಂದು ಕಡೆಗೆ ಅಲ್ಲಿ ಒಂದು ಸಣ್ಣ ಊರಲ್ಲಿ ಆಕೆಯವರು ತಂದೆ ಇದ್ದಿದ್ದು, ಅವರು ತಾಯಿಯ ಊರು. ಹಾಗೆ ಅದನ್ನು ನೋಡ್ಕೊಂಡು ನಂಗೆ ಬರೋಣ ಒಂದು ಸತಿ ಆಗುತ್ತಾ ನಿಮಗೆ? ಸೊ ಆಗುತ್ತೆ ಅಂತ ಕರ್ಕೊಂಡೋದೆ. ಕರ್ಕೊಂಡೋದಾಗ ಮಹದೇಶ್ವರ ಬೆಟ್ಟ ಎಲ್ಲನೂ ನೋಡಿಸ್ಕೊಂಡು ಆಮೇಲೆ ಎಲ್ಲ ಅಲ್ಲಿ ಎಲ್ಲನೂ ಒಳ್ಳೆಯದು JSS guest house ಇತ್ತು, ಅಲ್ಲಿ ಉಳ್ಕೊಂಡಿದ್ವಿ. ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ವಿ ಚೆನ್ನಾಗಿ. ಅಲ್ಲಿ ಲೋಕಲ್ ಆಫೀಸರ್ಸ್ ಎಲ್ಲರೂ ಬಂದಿದ್ದರು. ಇಂಟೀರಿಯರ್ ಪ್ಲೇಸಿಗೆ ಕರ್ಕೊಂಡೋಗಿದ್ದೆ, ತುಂಬ ಇಂಟೀರಿಯರ್ ಪ್ಲೇಸಸ್ಗೆ ನೋಡಲಿ ಅದನ್ನು. ಸೊ ಅಲ್ಲೆಲ್ಲ ನೋಡಿ ಅವರ ಜೀವನ ಶೈಲಿ ಎಲ್ಲಿ ಉದ್ಭವ ಆಗುತ್ತೆ, ಎಷ್ಟು ಟ್ರಿಬ್ಯೂಟರೀಸ್ ಇದ್ದಾವೆ, ಅವೆಲ್ಲ ಕಾವೇರಿಗೆ ಹೇಗೆ ಸೇರಿಕೊಳ್ತವೆ, ಹೇಗೆ ಮಳೆ ನೀರು ಪವಿತ್ರ ಆಗುತ್ತೆ, ತೀರ್ಥ ಆಗುತ್ತೆ, ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿಕೊಂಡು ಬಂದೆ. ಮಹದೇಶ್ವರ ಬೆಟ್ಟದಲ್ಲಿ ಕೂಡ ದೇವಸ್ಥಾನ, ಅವರು ಚೀಫ್ Justice ಅಂದರೆ. ಸೊ ಹಾಗೆಯೇ The Madhyaranga Kaveri ಅದು ಕೂಡ ನೋಡಿಕೊಂಡ್ವಿ. ಸೊ ಇವೆಲ್ಲ ನೋಡಿಕೊಂಡು ಬಂದ್ವಿ. ಸೊ ಅವರು ಮಗು ಥರ, ನಾನು ನೋಡಿಲ್ಲ, ನೋಡಬೇಕು. ಸಿ, ಅದು ಎಷ್ಟು ದೊಡ್ಡ ಭಾಗ್ಯ. ಅದು ನಾನು ಕರ್ಕೊಂಡೋಗಿ ನಾನು ಹೆಚ್ಚು ಪಬ್ಲಿಸಿಟಿನೂ ಕೊಡೋಕೆ ಹೋಗಲಿಲ್ಲ. ಯಾರ್ಯಾರೋ ಬಂದು ಏನೇನೋ ಹಿಂಸೆ ಕೊಡ್ತಾರೆ ಅವ್ರಿಗೆ, let them enjoy the freedom ಅಂತೇಳಿ ನನಗೆ ಗೊತ್ತಿರೋರ್ಗೆಲ್ಲ ಹೇಳಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಸಿದ್ದೆ. ಸೊ ಹೀಗೆ ಒಂದು ಮೇರು ವ್ಯಕ್ತಿಗಳು ಇವರೆಲ್ಲ, ಸರಳತೆ. ಆಮೇಲೆ ನನ್ನ ಬಗ್ಗೆ ಭಾಳಷ್ಟು ಹೇಳ್ತಾರೆ ಅವರು, I don't deserve that. ಎಲ್ಲ ಫ್ರೆಂಡವ್ರಿಗೆ ಅದು ಗೊತ್ತು, ಇದು ಗೊತ್ತು, ಅದು ಗೊತ್ತು, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂತೆಲ್ಲ ಹೇಳೋರು. ನಾನು ಕೇಳಿಸ್ಕೊಂಡಿದ್ದೀನಿ, ನನ್ನ ಎದುರುಗಡೆ ಹೇಳೋದಿಲ್ಲ, ಕೇಳಿಸ್ಕೊಂಡಿದ್ದೀನಿ. ಸೊ ಇದೊಂದು ಒಂದು ರೀತಿಯಲ್ಲಿ ಭಾಗ್ಯ. ಅಂಥವ್ರು ಬಾಯಲ್ಲಿ ಎರಡು ಒಳ್ಳೆ ಮಾತು ಬಂದರೆ ನಮ್ಮ ಬಗ್ಗೆ, ನಾವು ಏನೋ ಒಂದು ಒಳ್ಳೇದು ಮಾಡಿದ್ವಿ, ಸರ್ಟಿಫಿಕೇಟ್ ನಮಗೆ ಒಂದು ತೃಪ್ತಿ. ಸೊ ಅವ್ರನ್ನ ನನ್ನ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಆಶೀರ್ವಾದ ಮಾಡ್ತಾರೆ. ಇದೆಲ್ಲನೂ ಒಂದು ಭಾಗ್ಯ. ಇಂಥ ಮೇರು ವ್ಯಕ್ತಿಗಳನ್ನು ನೋಡೋದು, ಪರಿಚಯ ಆಗೋದು, ಇವೆಲ್ಲನೂ ಇದು ನನಗೆ ಒಂದು ತೃಪ್ತಿ, ಸಂತೃಪ್ತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ, ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krushika.org 9986800600.